Gali Janardhana Reddy ಅವರು ತಮ್ಮ ಅಮೃತ ಹಸ್ತದಿಂದ ಎರಡು ಬುಲೆಟ್ ತೋರಿಸಿದ್ರಲ್ಲ, ಆ ಬುಲೆಟ್ ಯಾರದ್ದು? ಖಚಿತವಾಗಿ ಪೊಲೀಸರು ಕೊಡಬೇಕಾಗಿರುವ ಮಾಹಿತಿ ಬಾಕಿ ಇದೆ. ಆದರೆ ಮೇಲ್ನೋಟಕ್ಕೆ ಒಂದು ಅನುಮಾನ ಅಂತ ಇರುವಂಥದ್ದು, ಯಾಕಂದ್ರೆ ಅಲ್ಲಿ ಸೇರಿದ್ದಂತಹ ಎರಡೂ ರೆಡ್ಡಿಗಳ ಬೆಂಬಲಿಗರು, ಯಾರು ಒಬ್ರು ಅಲ್ಲ, ಎರಡೂ ರೆಡ್ಡಿಗಳ ಬೆಂಬಲಿಗರು, ನಾರಾ ಭರತ್ ರೆಡ್ಡಿ ಮತ್ತು ಗಾಲಿ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರು, ಅಷ್ಟೂ ಜನರು ಕೂಡ ನೋಡಿದ್ದಾರೆ, ಸಾಕ್ಷೀಕರಿಸಿದ್ದಾರೆ. ಒಂದು ಟಿಯರ್ ಗ್ಯಾಸ್ ಸೌಂಡ್ ಬರುತ್ತೆ, ಅನಂತರದಲ್ಲಿ ಏಳು ಆರು ಏಳು ಬುಲೆಟ್ ಸೌಂಡ್ ಬರುತ್ತೆ. ಆ ಬುಲೆಟ್ ಯಾವ ಗನ್ನಿಂದ ಫೈರ್ ಆಯಿತು, ಎಲ್ಲಿಂದ ಫೈರ್ ಆಯಿತು, ಅದನ್ನ ಪೊಲೀಸರು ತನಿಖೆಯಿಂದ ಖಚಿತಪಡಿಸಬೇಕಿದೆ. ಆದರೆ ಈಗ ವೈರಲ್ ಆಗ್ತಿರುವಂತಹ ವಿಡಿಯೋಗಳನ್ನ ತು ತುಂಬಾ ಸೂಕ್ಷ್ಮವಾಗಿ ನೋಡಿದ್ರೆ ಒಂದು ಟರ್ಬನ್ ರಹಸ್ಯ ಗೊತ್ತಾಗ್ತಿದೆ. ಟರ್ಬನ್ ಸುತ್ತಕೊಂಡಿದ್ದಂತಹ ಇಬ್ಬರು ಸುಮಾರು ಮೂರು ಸಲ, ಇನ್ನೊಬ್ರು ನಾಲ್ಕು ಸಲ ಏನೋ ಫೈರ್ ಮಾಡ್ತಾರೆ. ಯಾರವರು? ಪೊಲೀಸರು ಈ ವಿಡಿಯೋವನ್ನು ಇಟ್ಕೊಂಡು ಈಗಾಗಲೇ ಒಂದು ಹಂತಕ್ಕೆ ತಮ್ಮ ತನಿಖೆಯನ್ನ ಆರಂಭಿಸಿರುವಂಥದ್ದು. ಅಂಥದ್ದೇ ಟರ್ಬನ್ ಸುತ್ತಿಕೊಂಡವರನ್ನ ನೀವು ಬ್ಯಾಕ್ಗ್ರೌಂಡ್ ಅಲ್ಲಿ ನೋಡ್ತಿದ್ದೀರಿ. ಇವರೇ ಇದ್ದಿರಬಹುದಾ? ಈ ಫೋಟೋದಲ್ಲಿ ಯಾರ್ಯಾರಿದ್ದಾರೆ? ಬಳ್ಳಾರಿ ನಗರ M L A Nara Bharath Reddy ಇದ್ದಾರೆ ಪಕ್ಕದಲ್ಲಿ. ಈಗ ಬಳ್ಳಾರಿಗೆ ಮೋಸ್ಟ್ ಪವರ್ಫುಲ್, ಒಂದು ಮಟ್ಟಿಗೆ ಟೆರರ್ ಅನ್ನೋ ಮೆಸೇಜ್ ಅನ್ನ ಕೊಡ್ತಿರುವಂತಹ ಒಂದು ಜೋಡಿ ಕಾಣಿಸ್ತಿದೆ. ಪಕ್ಕದಲ್ಲಿ ಗ್ಲಾಸ್ ಹಾಕೊಂಡು ಕಾಣ್ತಿರುವಂಥವ್ರು ಯಾರವರು? ತುಂಬಾ ಮುಖ್ಯ ನೋಡಿ. ವಿಡಿಯೋಗಳು ಕೂಡ ಈಗ ಪೊಲೀಸರಿಗೆ ದೊಡ್ಡದೊಂದು ಸಾಕ್ಷಿಯನ್ನ, ಮಾಹಿತಿಯನ್ನ ಕೊಡ್ತಿರುವಂಥದ್ದು. ಈಗ ಖಾಸಗಿ ಗನ್ಮ್ಯಾನ್ಗಳು ಅವರ ಬುಲೆಟ್ ಈಗ ಇಲ್ಲಿ ಕಾಣಿಸ್ತಿರುವಂಥದ್ದು ಅನ್ನೋದನ್ನ ಚಿತ್ರದುರ್ಗದ ಎಸ್ ಪಿ ರಂಜಿತ್ ಬಂಡಾರು ಅವರು ಅಲ್ಲಿ ನಿನ್ನೆ ಆ ಜಾಗದಲ್ಲಿ ಇದ್ದವರು, ಅವರು ಮಾಹಿತಿ ಕೊಟ್ಟರು. ಆ ಜಾಗದಲ್ಲಿ ಯಾರು ಇರಬೇಕಿತ್ತು, ಎಸ್ ಪಿ ಅವರು ಇರಲಿಲ್ಲ, ಆ ಕಾರಣಕ್ಕೋಸ್ಕರ ಅವರನ್ನ ಸಸ್ಪೆಂಡ್ ಮಾಡಿರುವಂಥದ್ದು ಸರ್ಕಾರ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲೂ ಅವರು ಇರಲಿಲ್ಲ. ಎ ಡಿ ಜಿ ಪಿ ಕೂಡ ಸ್ಪಷ್ಟಪಡಿಸಿದ್ದಾರೆ, ಇದು ಪೊಲೀಸರ ಬುಲೆಟ್ ಅಲ್ಲ ಅನ್ನೋದನ್ನ. ಅವರು ಮೇಲ್ನೋಟಕ್ಕೆ ಹೇಳಿರುವಂಥದ್ದು, ತನಿಖೆ ಇನ್ನು ಕಂಪ್ಲೀಟ್ ಆಗಬೇಕು. ಅಲ್ಲಿಗೆ ಖಾಸಗಿ ಗನ್ಮ್ಯಾನ್ಗಳ ಒಂದು ಫೈರಿಂಗ್ ಆಗಿರುವಂಥದ್ದು. ಸರ್ಕಾರ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು, ಎಪ್ಪತ್ತೈದು M L C, most powerful ಮತ್ತು ಒಂದಷ್ಟು ಅವರ ಜೀವ ಬೆದರಿಕೆ ಇರಬಹುದಾದಂತಹ ಮಾಜಿ ಸಚಿವರು, ಮಾಜಿ ಶಾಸಕರು, ಇಂಥವ್ರಿಗೂ ಕೂಡ ಗನ್ಮ್ಯಾನ್ ಅನ್ನ ಪ್ರೊವೈಡ್ ಮಾಡುತ್ತೆ. ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿ ಈ ಗನ್ಮ್ಯಾನ್ಗಳಿಗೆ ಖರ್ಚಾಗುತ್ತೆ. ಬಹುಮುಖ್ಯವಾಗಿ city armed reserve C A R ಮತ್ತು district armed reserve D A R ಇಲ್ಲಿಂದ ಗನ್ಮ್ಯಾನ್ಗಳನ್ನ ಪೂರೈಸುತ್ತೆ. ಆಗ ಲೆಕ್ಕ ಹಾಕಿದ್ರೆ ಸಾವಿರಗಟ್ಲೆನೆ ಗನ್ಮ್ಯಾನ್ಗಳಿದ್ದಾರೆ. ಇದು ಒಂದು ಕಡೆ. ಗನ್ಮ್ಯಾನ್ಗಳ ಒಂದು ಫೈರ್ ಆರ್ಮ್ ಪ್ರೋಟೋಕಾಲ್ ಪ್ರಕಾರ ಅದು ಹೇಗಿರುತ್ತೆ ಅಂದ್ರೆ, ಬುಲೆಟ್ ಲೋಡ್ ಆಗಿರುತ್ತೆ, ಜಸ್ಟ್ ಕೈಯಲ್ಲಿ ಹಿಡ್ಕೊಂಡಿರ್ತಾರೆ. ಒಂದು ಸಂದಿಗ್ಧ ಸ್ಥಿತಿ ಬರುವ ತನಕ ಟ್ರಿ ಟ್ರಿಗರ್ ಹೊತ್ತುವಂತಿಲ್ಲ, ಫೈರ್ ಮಾಡುವಂತಿಲ್ಲ. ಯಾವಾಗ ಫೈರ್ ಮಾಡಬಹುದು? ಸಮಸ್ಯೆ ತುಂಬಾ ಕಷ್ಟ ಆಗ್ತಿದೆ, ಅದನ್ನ ತಹಬದಿಗೆ ತರಬಹುದು ಇಂಥದ್ರಿಂದ ಒಂದು ಬುಲೆಟ್ ಫೈರ್ ಮಾಡೋದ್ರಿಂದ ಅನ್ನೋದಾದ್ರೆ ಅವರು ಆ ಸಂದರ್ಭದಲ್ಲಿ ಬಳಸ್ಕೋತಾರೆ. ಈಗ ಈ ಫೋಟೋದಲ್ಲಿರುವಂತಹ ವ್ಯಕ್ತಿ ಯಾರು, ಈ ಟರ್ಬನ್ ರಹಸ್ಯ ಏನು, ಇದು ಗೊತ್ತಾಗಬೇಕಿದೆ. ಈಗ ಏನು ಗಾಲಿ ಜನಾರ್ದನ್ ರೆಡ್ಡಿ ಅವರು ಸೋಕೋ ಟೀಮ್ ಬರೋಕ್ಕಿಂತ ಮುಂಚೆನೆ ಜೇಬಲ್ ಅದನ್ನ ಕಳ್ಳೆ ಬೀಜದ ತರ ಇಟ್ಕೊಂಡು ಓಡಾಡ್ತಾ ತೋರಿಸಿದ್ರಲ್ಲ ಬುಲೆಟ್, ಅದು ಕೂಡ ತಪ್ಪು, legally violation of legal protocol ಆಗುತ್ತೆ ಅದು. ಅದು ಅವರಿಗೆ ಅವ್ರ ವ್ಯಾಪ್ತಿಗೆ ಬರುತ್ತೆ, ತನಿಖಾಧಿಕಾರಿಗಳು ಅದನ್ನು ಕೂಡ ಗಮನಿಸ್ತಾರೆ, ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೋಬಹುದು. ಇಲ್ಲಿ ಟರ್ಬನ್ ಸುತ್ತಕೊಂಡು ಅವರು ಫೈರ್ ಮಾಡ್ತಾರೆ. ಯಾರವರು? ಮೇಲ್ನೋಟಕ್ಕೆ ಅವರು ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ಗಳು ಅನ್ನುವಂಥದ್ದು ಬಹುಪಾಲು ಮಾಧ್ಯಮಗಳಲ್ಲೂ ಚರ್ಚೆ ಆಗ್ತಿರುವಂತಹ ವಿಚಾರ. ಇಲ್ಲಿ ಬಿ ಶ್ರೀರಾಮುಲು ಗೊತ್ತಿದೆ ಯಾರು ಅಂತ, ಗಾಲಿ ಜನಾರ್ದನ್ ರೆಡ್ಡಿ ಅವರು ಗೊತ್ತಿದ್ದಾರೆ ಯಾರು ಅಂತ, ನಾರಾ ಭರತ್ ರೆಡ್ಡಿ ಅವರು ಗೊತ್ತಿದ್ದಾರೆ ಯಾರು ಅಂತ. ಆದ್ರೆ ಯಾರೀ ಸತೀಶ್ ರೆಡ್ಡಿ? ಇವರು ಕೂಡ ಗಾಯಾಳು ಆಗಿ ಈಗ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಿದ್ದಾರೆ. ಯಾರಿದು ಸತೀಶ್ ರೆಡ್ಡಿ? ಒಂದು ಕಾಲಕ್ಕೆ ಬಳ್ಳಾರಿಗೆ ಒಬ್ಬ ರಾಮುಲು ಒಬ್ಬ ಜನಾರ್ದನ್ ರೆಡ್ಡಿ ಹೇಗೋ, ಸದ್ಯ ಈಗ ಹೊಸದಾಗಿ ಹುಟ್ಟಿಕೊಂಡಿರುವಂತಹ ಅಂಥದ್ದೊಂದು ರಿಯಲ್ ರೆಡ್ಡಿ ಬ್ರದರ್ಸ್ ಅದು ಸತೀಶ್ ರೆಡ್ಡಿ ಮತ್ತು ನಾರಾ ಭರತ್ ರೆಡ್ಡಿ. ಯಾಕಂದ್ರೆ ರೆಡ್ಡಿ ಬ್ರದರ್ಸ್ ಅಂದ್ಬಿಟ್ರೆ ರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರನ್ನ ಬಹುಪಾಲು ಜನ ಹೇಳ್ತಿದ್ರು. ಆದರೆ ನಿಜವಾದ ರೆಡ್ಡಿ ಬ್ರದರ್ಸ್ ಸತೀಶ್ ರೆಡ್ಡಿ ಮತ್ತು ನಾರಾ ಭರತ್ ರೆಡ್ಡಿ. ವಾಲ್ಮೀಕಿ ಪುತ್ತಳಿಯ ಒಂದು ಕಾರ್ಯಕ್ರಮಕ್ಕೋಸ್ಕರ ತುಂಬಾ ಕಷ್ಟ ಬೀಳ್ತಿದ್ವಿ ನಾವು, ಆದ್ರೆ ಇವರು ವಿರೋಧಿಸಿದ್ರು. ನೀವು ವಿಡಿಯೋಗಳಲ್ಲೂ ನೋಡಬಹುದು, ಮಹರ್ಷಿ ವಾಲ್ಮೀಕಿ ಅವರ ಬ್ಯಾನರ್ಗಳನ್ನು ಹರಿದಾಕ್ತಾರೆ ಪೊಲೀಸರ ಮುಂದೇನೆ. ಗಲಾಟೆ ಆಗ್ತಿರತ್ತೆ, ಅಲ್ಲೂ ಕೂತು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಬೀಳ್ತಾರೆ, ಆದ್ರೆ ಪೊಲೀಸರು ತಹಬದಿಗೆ ತರುವಂತಹ ಪ್ರಯತ್ನಗಳನ್ನು ಮಾಡ್ತಾರೆ. ಇಲ್ಲಿ ವಾಲ್ಮೀಕಿ ಪುತ್ತಳಿಯ ಕಾರಣ ಎಷ್ಟು ಮುಖ್ಯನೋ ಹಿಂದಿನ ಒಂದು ದ್ವೇಷ ಕೂಡ ಮುಖ್ಯ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಿರುವಂಥದ್ದು. ಕಾರಣ ಅಷ್ಟೇ, ಅಕ್ಟೋಬರ್ ಕೊನೆ ನವೆಂಬರ್ ಫಸ್ಟ್ ವೀಕಲ್ಲಿ ಬಳ್ಳಾರಿ ಮಟ್ಟಿಗೆ ಒಂದು ಆಡಿಯೋ ವೈರಲ್ ಆಗುತ್ತೆ. ನೋಡಿ, ಅಲ್ಲಿ ತುಂಬಾ ತೆಲುಗಲ್ಲಿ ಮಾತಾಡ್ತಾರೆ ಅವರು.
ಅಲಿ ಖಾನ್ ಜನಾರ್ದನ್ ರೆಡ್ಡಿ ಅವರ ಆಪ್ತ, ಅವರಿಗೆ ಇದೇ ಸತೀಶ್ ರೆಡ್ಡಿ ಫೋನ್ ಮಾಡ್ತಾರೆ. ಇವರಿಬ್ಬರದ್ದು ಆಡಿಯೋ ಅಂತಲೇ ಹೇಳ್ತಿರುವಂತಹ ಏನೊಂದು ಬೆದರಿಕೆಯ ಕಾಲ್ ರೆಕಾರ್ಡಿಂಗ್ ತುಂಬಾ ಕಡೆ ವೈರಲ್ ಆಗಿತ್ತು. ಅವ್ರು ಹೇಳ್ತಾರೆ, నువ్వు ರಾಲೇ, నువ్వు ಬಳ್ಳಾರಿ ರಾ ಚೂಸ್ಕೊಂಟಾನು ಅಂತ ಹೇಳ್ತಾರೆ. ಅಲ್ಲಿಂದ ಶುರುವಾಗತ್ತೆ ಅವರಿಬ್ಬರ ಮಧ್ಯೆ. ಹಾಗೆ ನೋಡಿದ್ರೆ ಅಲಿ ಖಾನ್ ಅವರು ತುಂಬ ಸಂಯಮದಿಂದಲೇನೆ ವರ್ತಿಸ್ತಾರೆ ಮಾತಾಡ್ಬೇಕಾದ್ರೆ. ಮಧ್ಯವರ್ತಿ ಇನ್ನೊಬ್ರು ಯಾರೋ ಇದ್ದಾರೆ ಭಾಷಾ ಅಂತ, ಅವರು ಫೋನ್ನ ಕನೆಕ್ಟ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಇವ್ರು ಬೈದಿದ್ದಾದ್ಮೇಲೆ ಫೋನ್ ಕಟ್ಟಾಗುತ್ತೆ, ಇಬ್ರು ಕೂಡ ಮಾತಾಡ್ಕೊಡ್ತಾರೆ. ಯಾರವರು? ಹೇ ಅವ್ರು ಸತೀಶ್ ರೆಡ್ಡಿ ಅಂತ ಹೇಳಿ ಅಷ್ಟು ಆಡಿಯೋ ತುಂಬಾ ಕಡೆ ವೈರಲ್ ಆಗಿತ್ತು. ಆ ಬೆದರಿಕೆಯ ಬಳಿಕ ಈ ಪ್ರಕರಣ ಬೇರೆ ತಿರುವು ಪಡ್ಕೊಂಡಿರಬಹುದಾ ಅನ್ನುವಂತಹ ರಾಜಕೀಯ ಚರ್ಚೆಗಳ ಮಧ್ಯೆ ಕೂಡ ಈ ಖಾಸಗಿ ಗನ್ಮ್ಯಾನ್ಗಳೇನು ಮೇಲಿಂದ ಉದ್ರಿಲ್ಲ, ಇದೇ ಗೌರ್ಮೆಂಟಿಂದ ಬಂದೂಕ್ ಲೈಸೆನ್ಸ್ ಪಡ್ಕೊಂಡು ಮತ್ತೆ ಗನ್ಮ್ಯಾನ್ಗಳ ಸರ್ವಿಸನ್ನು ಕೊಡಬಹುದಾದಂತಹ ಸಂಸ್ಥೆಗಳೇನಿರ್ತವೆ ಆ ಕಡೆಯಿಂದ ರೆಕ್ಯೂಟ್ ಮಾಡ್ಕೋಬಹುದು, ನಮಗಿಷ್ಟು ಜನ ಬೇಕು. ಯಾಕೆ ಇಲ್ಲಿ ಸತೀಶ್ ರೆಡ್ಡಿ ಅವರ ಉಲ್ಲೇಖ ಆಗ್ತಿದೆ ಅಂದ್ರೆ, ಥೇಟ್ ತೆಲುಗು ಸಿನಿಮಾಗಳ ರೀತಿಯಲ್ಲಿ ಹಿಂದೆ ಮುಂದೆ ಐದೈದು ಕಾರುಗಳು ಮಧ್ಯದಲ್ಲಿ ಇಳಿದು ಬರೋದು, ಅಷ್ಟರ ಮಟ್ಟಿಗೆ ಒಂದು ರೇಂಜ್ ಇಟ್ಕೊಂಡಿದ್ದಂತಹ, ಹವಾ ಮಡಗಿದ್ದಂತಹ Satish Reddy unofficial city M L A ಅಂತಲೇ ಈಗ ಗಾಲಿ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರು ಅಥವಾ ಶ್ರೀರಾಮುಲು ಅವರ ಬೆಂಬಲಿಗರು ಹೇಳ್ತಿರುವಂಥದ್ದು. ಈ ವ್ಯಕ್ತಿಯ ಟೆರರ್ ಹೇಗಿತ್ತು ಅನ್ನೋದಕ್ಕೆ ಅಲಿ ಖಾನ್ ಜೊತೆಯಲ್ಲಿ ಇದೇ ಸತೀಶ್ ರೆಡ್ಡಿ ಮಾತಾಡಿದ್ದಾರೆ ಎನ್ನಲಾದಂತಹ ಆಡಿಯೋ ತುಂಬಾ ಕರೆಕ್ಟಾಗಿ ಖಡಕ್ಕಾಗಿ ಹೇಳುತ್ತೆ ಸತೀಶ್ ರೆಡ್ಡಿ ಎಂಥವರಿದ್ದಿರಬಹುದು ಅಂತ. ನೋಡಿ, ಇದೇ ಗಾಲಿ ಜನಾರ್ದನ್ ರೆಡ್ಡಿ ಅವರ ಜೊತೆಲಿ ಮತ್ತು ನಾರಾ ಭರತ್ ರೆಡ್ಡಿ ಅವರ ತಂದೆ ಸೂರ್ಯನಾರಾಯಣ ರೆಡ್ಡಿ ಅವರ ಜೊತೆಯಲ್ಲಿ ಒಳ್ಳೆಯ ವ್ಯವಹಾರಗಳು ಕೂಡ ಇದ್ವು. ಒಟ್ಟಿಗೆ ಒಂದು ಹಂತಕ್ಕೆ ಜೊತೆಯಲ್ಲಿದ್ದವರು. ಅನಂತರದಲ್ಲಿ ಏನಾಯ್ತೋ ಏನೋ, ಗಾಲಿ ಜನಾರ್ದನ್ ರೆಡ್ಡಿ ಅವರು ಜೈಲು ಸೇರಿದ ಬಳಿಕ ಇಲ್ಲಿ ಡಿವೈಡ್ ಆಗುತ್ತೆ. ಆ ನಂತರದಲ್ಲಿ ಅದೇ ಕುಟುಂಬಕ್ಕೆ, ಸೂರ್ಯನಾರಾಯಣ ರೆಡ್ಡಿ ಅವರ ಕುಟುಂಬಕ್ಕೆ ಮತ್ತೊಬ್ಬ ರೆಡ್ಡಿ ಬರ್ತಾರೆ, ಅವರು ದೇವಿ ರೆಡ್ಡಿ. ಅದೇ ದೇವಿ ರೆಡ್ಡಿ ಅವರ ಪುತ್ರ ಸತೀಶ್ ರೆಡ್ಡಿ. ಈ ಒಂದ್ ಒಂದು ಹಂತಕ್ಕೆ ನಾರಾ ಭರತ್ ರೆಡ್ಡಿ ಮತ್ತು ಸತೀಶ್ ರೆಡ್ಡಿ ಕ್ಲಾಸ್ಮೇಟ್ಸ್ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಿರುವಂಥದ್ದು. ಮತ್ತೊಂದು ಕಡೆ ಹ್ಮ್ ಒಬ್ಬ ಚಾಣಕ್ಯ, ಈಗ ಹೊಸ ರೆಡ್ಡಿ ಬ್ರದರ್ಸ್ ಅಲ್ಲಿ ಯಾರಾದರೂ ಚಾಣಕ್ಯ ಅಂತಿದ್ರೆ ಅದು ಸತೀಶ್ ರೆಡ್ಡಿ. ಒಬ್ಬ ರಾಜ ಯಾರು ಅಂದ್ರೆ ಅದು ನಾರಾ ಭರತ್ ರೆಡ್ಡಿ ಅನ್ನುವ ಮಟ್ಟಿಗೆ ಸತೀಶ್ ರೆಡ್ಡಿಯನ್ನ ಪ್ರೊಜೆಕ್ಟ್ ಮಾಡ್ತಿದ್ದಾರೆ ಅಲ್ಲಿನ ಜನ. ವಾಸ್ತವ ಏನಿರಬಹುದು?
ನುಗ್ಗಿ ಹೊಡೆಯಬಹುದಾದಂತಹ ತಾಕತ್ತು ಎಸ್ ಸತೀಶ್ ರೆಡ್ಡಿಗಿದೆ. ಆ ಕಾರಣಕ್ಕೋಸ್ಕರನೇ ಚೇರ್ ಹಾಕೊಂಡು ಕೂರಿಸ್ಕೊಂಡು, ಹೇ ವಾಲ್ಮೀಕಿ ಅಜ್ಜಂದು ಅದೆಂಗ್ ಕೇಳ್ತಾರೆ ಕೇಳ ನೋಡ್ಲಿ, ಯಾಕಂದ್ರೆ ಬಿಜೆಪಿ ಅವರೇನೆ ಇಂಥದ್ದೊಂದು ಆರೋಪ ಮಾಡ್ತಿರುವಂಥದ್ದು. ಚೇರ್ ಹಾಕೊಂಡು ಕೂತ್ಕೊಂಡು ಹಾಕ್ಸಿದ್ದಾರೆ, ಅನಂತರದಲ್ಲಿ ಕಿತ್ತಾಕ್ಸಿರುವಂಥದ್ದು. ತೀರಾ ಇಲ್ಲಿ ಗಾಲಿ ಜನಾರ್ದನ ರೆಡ್ಡಿ ಅವರು ದೊಡ್ಡವರಾಗ್ತಿದ್ರು, ಏ ಬಿಡ್ರಪ್ಪ ಬ್ಯಾನರ್ ತಾನೇ ಕಟ್ಕೊಂಡು ಹೋಗ್ಲಿ, ಮೂರು ದಿನ ಕಾರ್ಯಕ್ರಮ ಆದ್ಮೇಲೆ ಇನ್ನೇನಿರತ್ತೆ ಅಂತ ಹೇಳಬಹುದಿತ್ತು. ಅಥವಾ ವಾಲ್ಮೀಕಿ ಸಮಾಜದ ನಾಯಕ ಇಡೀ ರಾಜ್ಯದಲ್ಲಿ, ಹೌದು ವಾಲ್ಮೀಕಿ ಸಮಾಜದ ಪ್ರಬಲ ಬಿಜೆಪಿಯ ನಾಯಕ ಅದು ಬಿ ಶ್ರೀರಾಮುಲು ಅವರು, ಅವರಾದ್ರೂ ಹೇಳಬಹುದಿತ್ತು ಅವ್ರ ಸ್ನೇಹಿತರಿಗೆ, ಬಿಡಪ್ಪ ಮೂರು ದಿನ ಕಾರ್ಯಕ್ರಮ ಆದ್ಮೇಲೆ ಬ್ಯಾನರ್ ತೆಗಿತಾರೆ, ತೆಗಿಲಿಲ್ಲ ನಾನು ತೆಗಿಸ್ತೀನಿ ಅಂತ. ಇನ್ನೂ ದೊಡ್ಡವರಾಗ್ತಿದ್ರು. ಒಂದು ಬ್ಯಾನರ್ನ ಕಾರಣಕ್ಕೆ ಇಷ್ಟು ದೊಡ್ಡ ಗಲಾಟೆ. ಮತ್ತೆ ಇದೇನು ಫಸ್ಟ್ ಟೈಮ್ ಅಲ್ಲ ಬಳ್ಳಾರಿಲಿ ಈ ತರ ಓಪನ್ ಫೈರಿಂಗ್ ಆಗಿರುವಂಥದ್ದು. ಎರಡ್ ಸಾವಿರದ ಹನ್ನೆರಡರಲ್ಲಿ ಇದೇ ಬಿಜೆಪಿ ಗೌರ್ಮೆಂಟ್ ಇದ್ದಂತಹ ಸಂದರ್ಭದಲ್ಲಿ, ಎರಡ್ ಸಾವಿರದ ಹದಿನೈದರಲ್ಲಿ ಹಲವು ಸಂದರ್ಭಗಳಲ್ಲಿ ಓಪನ್ ಫೈರಿಂಗ್ ಆಗಿರುವಂಥದ್ದು. ಅಲ್ಲೂ ಕೂಡ ಬಿಜೆಪಿ ಮತ್ತು ಈ ಬುಲೆಟ್ಗೆ ಸಂಬಂಧಗಳು ಕಾಣಿಸ್ತವೆ ಕ್ಲೀನಾಗಿ ಹೇಳೋದೇ ಆದ್ರೆ. ಇಲ್ಲಿ ನೋಡಿ, ದೇವಿ ರೆಡ್ಡಿ ಅವರ ಪುತ್ರ ಮತ್ತು ಸೂರ್ಯನಾರಾಯಣ ರೆಡ್ಡಿ ಅವರ ಪುತ್ರ ಸತೀಶ್ ರೆಡ್ಡಿ ಮತ್ತು ನಾರಾ ಭರತ್ ರೆಡ್ಡಿ, ಆ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಂಡಾಗ ಈ ಟರ್ಬನ್ ಸುತ್ತಿಕೊಂಡಂತಹ ಗನ್ಮ್ಯಾನ್ಗಳು ಕೂಡ ಜೊತೆಯಲ್ಲಿ ಬರ್ತಿದ್ರು. ಅದರ ಅರ್ಥ ಇವರು ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ಗಳು ಇದ್ದಿರಬಹುದು. ಅವ್ರ ಕಡೆಯಿಂದಲೂ ಕೂಡ ಫೈರಿಂಗ್ ಆಗಿದೆ. ಅದೇ ಬುಲೆಟ್ಗಳಲ್ಲಿ ಬಿದ್ದಿದಾವ. ರಾಜಶೇಖರ್ ಅನ್ನುವಂತಹ ಯುವಕನನ್ನ ಕೊಂದಿದ್ದು ಯಾವ ಬುಲೆಟ್? ಇದನ್ನ ಎಫ್ ಎಸ್ ಎಲ್ ವರದಿ ಬಂದ ಮೇಲೆ ವಿಡಿಯೋಗಳನ್ನ ಮತ್ತು ಸಿ ಸಿ ಟಿವಿಗಳನ್ನ ಏನು ಸೂಕ್ಷ್ಮವಾಗಿ ಅವಲೋಕಿಸ್ತಿದ್ದಾರೆ ಪೊಲೀಸರು, ಅವರ ತನಿಖೆಯಿಂದ ಸಿಗಬಹುದಾದಂತಹ ಮಾಹಿತಿ, ಇಂಟರ್ನಲ್ ಇನ್ಫಾರ್ಮೇಶನ್ ಇವೆಲ್ಲವನ್ನ ಒಟ್ಟುಗೂಡಿಸಿಕೊಂಡು ಪೊಲೀಸರು ಅಂತಿಮ ನಿರ್ಧಾರಕ್ಕೆ ಬರ್ತಾರೆ. ನಾಲ್ಕು ನಾಲ್ಕು ಎಫ್ ಐ ಆರ್ ದಾಖಲಾಗಿದ್ದಾವೆ. ಆದರೆ ತಪ್ಪಿತಸ್ಥ ಯಾರು, ಕೊಂದಿದ್ಯಾರು, ಅವರದ್ದೇ ಕಾರ್ಯಕರ್ತರನ್ನ ಅವ್ರು ಕೋತ್ಕೋತಾರ? ಇಲ್ಲ. ಒಂದು ವೇಳೆ ಆಕ್ಸಿಡೆಂಟ್ ಆಗಿದೆಯಾ, ಆಕ್ಸಿಡೆಂಟ್ಲಿ ಫೈರ್ ಆಗಿ ಆ ಹುಡುಗ ಸಾವನ್ನಪ್ಪದ್ನ? ಎಲ್ಲ ಪ್ರಶ್ನೆಗಳಿಗೂ ಕೂಡ ತನಿಖಾಧಿಕಾರಿಗಳು ಮತ್ತು ಪೊಲೀಸರು ನಾಳೆ ಕೊಡಬಹುದಾದಂತಹ ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅನಂತರದಲ್ಲಿ ಅರೆಸ್ಟ್ಗಳು ಶುರುವಾಗ್ತಾವೆ. ಒಬ್ರದೇ ಅರೆಸ್ಟ್ ಆಗಲ್ಲ, ಎರಡೂ ಕಡೆಯವರ ಅರೆಸ್ಟ್ ಆಗತ್ತೆ. ವಾಸ್ತವ ಗೊತ್ತಾದ್ಮೇಲೆ ಯಾರು ತಪ್ಪಿದೆ ಯಾರು ಸರಿ ಇದೆ ಗೊತ್ತಾಗತ್ತೆ. ಆದ್ರೆ ನಾರಾ ಭರತ್ ರೆಡ್ಡಿ ಅವರ ಜೊತೆಯಲ್ಲಿ ಸಂಪೂರ್ಣ ಬಿಸ್ನೆಸ್ ನೋಡಿಕೊಳ್ಳುವ, ಯಾಕಂದ್ರೆ ಇವರ ಗ್ರಾನೈಟ್ ವ್ಯವಹಾರ ದೇವಿ ರೆಡ್ಡಿ ಮತ್ತು ಸೂರ್ಯನಾರಾಯಣ ರೆಡ್ಡಿ ಅವರ ವ್ಯವಹಾರ ಒಟ್ಟಿಗೆ ಸೇರಿದ್ದ ಕಾರಣಕ್ಕೇನೆ ಇಷ್ಟೆತ್ತರಕ್ಕೆ ಅವರು ಬೆಳೆ ಬೆಳೆಯುವಂತಾಯ್ತು, ಬೆಳೆದ್ರು. ಆ ಕಾರಣಕ್ಕೋಸ್ಕರನೇ ಈ ಇಬ್ಬರು ಸ್ನೇಹಿತರು ಕೂಡ ಹೊಸ ರೆಡ್ಡಿ ಬ್ರದರ್ಸ್ ಆಗಿ ಬಳ್ಳಾರಿಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆರಂಭದಲ್ಲೇ ಇವರ ಹವಾ ಇಷ್ಟು ಜೋರಾಗಿದೆ ಅಂದ್ರೆ ಸ್ವಲ್ಪ ತಗ್ಗಿಸ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೇನೋ, ಇಲ್ಲ ಅಂದ್ರೆ, ಯಾಕಂದ್ರೆ ಬಿ ಶ್ರೀರಾಮುಲು ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಅತಿವೇಗ ಅಪಘಾತಕ್ಕೆ ಕಾರಣ ಆಗುತ್ತೆ, ಹುಷಾರ್ ಅಂತ. ಮೇ ಬಿ ಇದು ಈ ಕಾರಣಕ್ಕೋಸ್ಕರನೇ ಹೇಳಿರುವ ಸಾಧ್ಯತೆ ಇದ್ದಿರಬಹುದು.
ಆದರೆ ಸತೀಶ್ ರೆಡ್ಡಿ ಅನ್ನುವ ಈ ವ್ಯಕ್ತಿ ಈಗ ಆಸ್ಪತ್ರೆಯಲ್ಲಿರುವಂಥದ್ದು. ಇವರ ಗನ್ಮ್ಯಾನ್ಗಳ ಕಾರಣಕ್ಕೆ ಇದಾಗಿರಬಹುದು ಅನ್ನುವಂತಹ ಅನುಮಾನಗಳಿರೋ ಸಂದರ್ಭದಲ್ಲಿ ಪೊಲೀಸರು ಅಸಲಿ ಗುಂಡು ಯಾರ ಬುಲೆಟಿಂದ ಫೈರ್, ಯಾರ ಗನ್ನಿಂದ, ಬಂದೂಕಿಂದ, ಪಿಸ್ತೂಲಿಂದ ಫೈರ್ ಆಯಿತು ಅನ್ನೋದು ಖಚಿತಪಡಿಸಬೇಕಿದೆ. ಅದು ತನಿಖೆಯ ನಂತರ ಹೊರಬರುತ್ತೆ. ಆದರೆ ಈ ಹೊಸ ರೆಡ್ಡಿ ಬ್ರದರ್ಸ್ ಹಳೆ ರೆಡ್ಡಿ ಬ್ರದರ್ಸ್ಗೆ ಒಂದು ಹಂತಕ್ಕೆ ಮೆಸೇಜ್ ಕೊಟ್ರ? ಕಮೆಂಟ್ ಮಾಡಿ.